Hi guys, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ನಾನು ಅಂದ್ಕೊಂಡಿರ್ತೀನಿ. ಇವಾಗ ಜಸ್ಟ್ ಎದ್ದೆ ನೋಡಿ, ನನ್ನ ಮಗಳು ಆವಾಗಲೇ ರೆಡಿಯಾಗಿಬಿಟ್ಟಿದ್ದಾಳೆ. ಅವಳಿಗೆ ತಿಂಡಿ ಮಾಡಬೇಕು ಕಾಲೇಜ್ಗೆ ಹೋಗಲಿಕ್ಕೆ. ಅವಳಿಗೆ ಚಪಾತಿ ಬೇಕಂತೆ ಇವತ್ತು. ಮ
ಚಪಾತಿ ಆಲೂಗಡ್ಡೆ ಕುರ್ಮಾ.
ಆಲೂಗೆಡ್ಡೆ ಕುರ್ಮ. ಅವಳು ರಾತ್ರಿ ಹೇಳಿದ್ಲು ನನಗೆ ಪಾಲಕ್ ಪನ್ನೀರ್ ಮಾಡಿ ಅಂತ. ಪಾಲಕ್ ಸೊಪ್ಪನ್ನ ತಗೊಂಡು ಬಂದು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಹಾಗೆ ಇಟ್ಟಿದ್ದೀನಿ. ನೋಡಿ ಇಲ್ಲಿ ಕ್ಲೋಸ್ ಆಗಿಬಿಟ್ಟಿದೆ ಫ್ರಿಡ್ಜು, ಹಾಗೆ ಇಟ್ಬಿಟ್ಟಿದ್ದೀನಿ. ಮತ್ತು ಇವಳು ಹಿಂಸೆ ಮಾಡ್ತಾಳೆ, ಮಾಡಿಕೊಡಿ ಮಾಡಿಕೊಡಿ ಅಂತ. ಇವಾಗ ಅದಕ್ಕೆ ನಾನು ಮಾಡ್ಕೊಡೋಕ್ಕಾಗಿಲ್ಲ, ಅದಕ್ಕೆ ಆಲೂಗೆಡ್ಡೆ ಕುರ್ಮನ ಮಾಡ್ತೀನಿ ಇವಾಗ. ಯಾಕಂದರೆ ಅವಳು ರೆಡಿ ಆಗಬೇಕಲ್ವ, ರೆಡಿ ಆಗಿದ್ದಾಳೆ, ರೆಡಿ ಆಗಬೇಕು ಅಂತೇನಿಲ್ಲ.
ರೆಡಿ ಆಗಿದೆ ನೋಡಿ ನನ್ನ ಜುಟ್ಟು
ನೋಡಿ ಮೋಡ್ ಜುಟ್ಟು ಬಿಟ್ಕೊಂಡೆ ರೆಡಿಯಾಗಿದ್ದಾಳೆ.
ಎಷ್ಟು ಚೆನ್ನಾಗಿ ಇಲ್ಲಿ ತನಕ ಇತ್ತು.
ಎಲ್ಲಿ ತನಕ ಇತ್ತು ಜುಟ್ಟು ಪಾಪ, ಮೋಡ್ ಜುಟ್ಟು. ಹಾಂ ಗೈಸ್, ಎರಡು ಪೌಡರ್ನ ಆರ್ಡರ್ ಮಾಡಿದ್ದೆ ನೋಡಿ. ನನ್ನ ಮಗಳು ಮಾಡಿದ್ಲು ಅಂತ ಹೇಳಿದ್ನಲ್ವ ನಿಮಗೆ. ಇವಳೇನು ಮಾಡಿದಾಳೆ, ಒಂದನ್ನು ತಾನು ಹಾಕೊಳ್ಳೋಕೆ ಹೋಗಿ ಪೀಸ್ ಪೀಸ್ ಮಾಡಿದ್ದಾಳೆ, ಇನ್ನೊಂದು ಅವರು ಕಂಪನಿಯವರೇ ಪೀಸ್ ಪೀಸ್ ಮಾಡಿಕೊಟ್ಟಿದ್ರು. ಒಂದು ಮಾತ್ರ ಚೆನ್ನಾಗಿ ಕೊಟ್ಟಿದ್ರು, ಇನ್ನೊಂದು ಅವರು ಪೀಸ್ ಪೀಸ್ ಮಾಡಿದರು. ಅದರಲ್ಲಿ ಚೆನ್ನಾಗಿರೋದನ್ನ ಇವಳು ತಗೊಂಡು ಹಾಕಕ್ಕೆ ಬರದೆ ಇವಳು ಪೀಸ್ ಪೀಸ್ ಮಾಡಿದ್ದಾಳೆ. ಎರಡೂ ಕೂಡ ಹಿಂಗೆ ಆಗಿದೆ. ನನಗೆ ಪೌಡರ್ಗಳು ನೋಡಿ ಯಾವ ಥರ ಮಾಡಿದ್ದಾರೆ, ಅವರೊಂದು ಇವಳೊಂದು. ಹೇಗಾಗಿದೆ ಅಂತ ನೋಡಿ ಎಲ್ಲ ಹೀಗೆ. ಈಗ ನೋಡಿ ಹೆಂಗೆ ಒಡೆದಾಕಿದ್ದಾಳೆ ಅಂತ ಲಾಕ್ಮಿ ಪೌಡರ್ನ ಒಡೆದ್ಬಿಟ್ಟು ಎಲ್ಲ ಪೌಡರ ಚೂರು ಚೂರು ಮಾಡಿಬಿಟ್ಟು ಇವಳು ನನಗೆ ಏನಂತ ಸುಳ್ಳು ಹೇಳ್ತಾಳೆ, ಅಮ್ಮ ನಾನು ಒಡೆದಾಕಿಲ್ಲ ನೋಡಿ ಪೌಡರ್ ಇನ್ನೊಂದಿದೆ ಇಲ್ಲಿದೆ ಅಂತ ಹೇಳ್ತಾಳೆ. ಈ ಪೌಡರ್ ಅಲ್ಲ ಇದು, ಲಾಕ್ಮಿ ಅಲ್ಲ ಇದು, ಆರ್ಡಿನರಿ ಪೌಡರ್ ಇದು. ಇದನ್ನು ಇವಳು ಎಲ್ಲ ಒಡೆದಾಕ್ಬಿಟ್ಟು ನೋಡಿ ಎಲ್ಲ ಚೂರು ಚೂರು ಮಾಡಿಬಿಟ್ಟು ನನಗೆ ಸುಳ್ಳು ಹೇಳ್ತಿದ್ದಾಳೆ. ಇಲ್ಲಮ್ಮ ಆ ಥರ ನಂಗೆ ಸುಳ್ಳು ಸುಳ್ಳು ಹೇಳ್ತಿದ್ದಾಳೆ. ತಗೊಂಡು ಚೆಲ್ಲಿರೋದು ಪೌಡರ್ಗಳನ್ನ ಅವಳು ನನ್ನ ಮೇಲೆ ಹೇಳ್ತಿದ್ದಾಳೆ ನೋಡಿ. ನೋಡಿ ಲ್ಯಾಪ್ಟಾಪ್ಗೆಲ್ಲ ಚೆಲ್ಲೋಯ್ತು ಪೌಡರು. ಈ ಟಿಶ್ಯೂ ಪೇಪರಲ್ಲಿ ಒರೆಸ್ಬೇಕು, ಏನು ನೆಟ್ಗಿಟ್ಕೊಳ್ಳಲ್ಲ ಈ ಹುಡುಗಿ. ನೋಡಿ ಸಿಕ್ತಮ್ಮ ಸುಳ್ಳಮ್ಮ, ಬಾ ಈ ಕಡೆ. ನೋಡಿ ಈಗ ಏನಂತ ಒಪ್ಕೋತೀಯಾ?
ನಾನು ಮಾಡಿಲ್ಲ ಮಾಮ, ಅದು ಹೆಂಗಂತ ನಂಗೆ ಗೊತ್ತಿಲ್ಲ.
ನೀ ತಗೊಂಡಿದ್ಯಾ ಪೌಡರ್ ಹಾಕೊಂಡಿದ್ಯಾ?
ಅವ್ನು ಪ್ರಾಮಿಸ್ ತಗೊಂಡಿಲ್ಲ.
ಸುಳ್ಳು. ಏ ಪ್ರಾಮಿಸ್ ತಗೊಂಡಿಲ್ಲ ನೀ. ತಗೊಳ್ದೆ ಇಷ್ಟೊಂದು ಚಿಂಚಿಂದಿ ಓಪನ್ ಮಾಡು, ಚಿಂಚಿಂದಿ ಆಯ್ತಾ?
ನನಗೇನು ಗೊತ್ತು ಪ್ರಾಡಕ್ಟ್ ಫ್ಲಿಪ್ಕಾರ್ಟ್ ಅವ್ರು ಹೆಂಗೆ ಬಂದಿರುತ್ತೋ ಹಂಗೆ ಒಂದು ಚೆನ್ನಾಗಿ ಕೊಟ್ಟರೆ ಒಂದು ಚೆನ್ನಾಗಿ ಕೊಡಲ್ಲ.
ಫ್ಲಿಪ್ಕಾರ್ಟ್ ಅಲ್ಲ ಅದು,
ಫ್ಲಿಪ್ಕಾರ್ಟ್
ಅಲ್ಲ, ಇದು ಫ್ಲಿಪ್ಕಾರ್ಟ್ ಅಲ್ಲ ನೋಡಿ ಇಲ್ಲಿ ಎಷ್ಟು ನೀನೇ ಬ್ರಷ್ ತಗೊಂಡು ಹಾಕೊಳಕ್ಕೆ ಹೋಗಿದ್ಯಾ ಅವತ್ತು ಫಂಕ್ಷನ್ ದಿನ.
ಆಯ್ತು, ಈಗ ಇಷ್ಟು ಪುಡಿ ಪುಡಿ ಆಗುತ್ತಾ ಹೇಳಿ ಬ್ರಷ್ ತಗೊಂಡಾಕೋದು?
ಹ್ಞೂ ನೀನು ಇವಾಗ ತಗೊಂಡು ಬಂದು ಗೈಸ್ ಹೆಂಗೆ ವಾದ ಮಾಡ್ತಾಳೆ, ನಾನು ಮಾಡಿಲ್ಲ ನಾನು ಮಾಡಿಲ್ಲ ಅಂತ. ನೋಡಿ, ಡೈನಿಂಗ್ ಟೇಬಲ್ ಹತ್ರ ತಂದುಬಿಟ್ಟು ಈ ಕವರ್ಗಳೆಲ್ಲ ಗಲೀಜು ಮಾಡಿ ಬಿಸಾಕೋದು, ಮತ್ತು ಎಲ್ಲನೂ ಒಂದು ಕಡೆ ಇಡಲ್ಲ. ನಾನು ಈ ಬಾಕ್ಸ್ಗೆ ಮೇಲ್ಗಡೆ ಹೋಗ್ಬೇಕಾಗತ್ತೆ, ಅರ್ಜೆಂಟ್ಗೆ ನನಗೆ ಸ್ಟಿಕ್ಕರ್ ಬೇಕಾಗಿರುತ್ತೆ ಅಂತೇಳಿ ನಾನು ಸ್ಟಿಕ್ಕರ್ ಎಲ್ಲ ಇಟ್ಕೊಂಡಿದ್ದೀನಿ.
ಇದು ಕಂಪ್ಲೇಂಟ್ ಬಾಕ್ಸ್ ಅಲ್ಲ, ಇದು ಯೂಟ್ಯೂಬು. ಯೂಟ್ಯೂಬಲ್ಲಿ ನೀವು ಏನು ಮಾಡಬೇಕು ಅಂದರೆ ಪಾಸಿಟಿವ್ ಆಗಿ ಹೇಳ್ಬೇಕು ನನ್ನ ಬಗ್ಗೆ, ನೆಗೆಟಿವ್ ಆಗಿ ಹೇಳ್ತೀರಲ್ಲ ಏನು?
ಹೌದಾ? ಅಲ್ಲ, ನೀನು ತರಲೆ ಸುಳ್ಳು ಸುಳ್ಳು ಹೇಳಿದ್ರು ನಿನಗೆ ಪಾಸಿಟಿವ್ ಆಗೇ ಇಲ್ಲ.
ನಾನು ಸುಳ್ಳು ಏನು ಹೇಳಿಲ್ಲ, ನಾನು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೆ.
ಹ್ಞೂ, ಈ ಕವರಲ್ಲಿ ಯಾಕೆ ತಂದು ಇಲ್ಲಿ ಇಟ್ಟಿದ್ಯಾ? ಆಯಿತು.
ಅದನ್ನೇ ವೆಜಿಟೇಬಲ್ ಜೋಡಿಸಿದೆ, ಇಲ್ಲಿ ಇಟ್ಟೆ ಅಷ್ಟೇ.
ಆಮೇಲೆ ಪೌಡರ್ ಪೌಡರ್ ನೀನು ತಗೊಂಡಿಲ್ವಾ? ಬ್ರಷ್ ಮಾಡಿದ್ಯಾ ನೀನು?
ನಾನು ಪ್ರಾಮಿಸ್, ನಾನಲ್ಲ, ನಾನು ಅವಳಲ್ಲ.
ಸುಳ್ಳು ಏನು ನನಗೆ ಕೇಳ್ತಿದ್ಯಾ? ಹ್ಞೂ, ನಾನು ಅವಳಲ್ಲ.
ಲಿಪ್ಸ್ಟಿಕ್ ಒಂದು ಹಾಕ್ತೀನಿ, ಅದು ಬಿಟ್ರೆ ನಾನು ಏನು ಯೂಸ್ ಮಾಡಲ್ಲ.
ಲಿಪ್ಸ್ಟಿಕ್ಸ್ ನೀನು ಹಾಕೋ ಬಾ, ನೀನು ಬೇರೆ ಇಟ್ಟಿದ್ದೀನಿ ತಾನೇ ನಿನಗೆ, ನಂದೆಲ್ಲ ಯಾಕೆ ತಗೋತೀಯ?
ನೋಡಿ ನನ್ನ ಸ್ಕಿನ್ ಹೆಂಗಿದೆ. ನನ್ನ ಲಿಪ್ಸ್ಟಿಕ್, ನಿಮ್ಮ ನಿಮ್ಮ ಲಿಪ್ಸ್ಟಿಕ್ ನಾನೇ ಯೂಸ್ ಮಾಡಿ, ನನ್ನ ಲಿಪ್ಸ್ಟಿಕ್ ಅದು.
ಹ್ಞೂ ಹೌದು ಹೌದು, ಪಾಪ ಇವಳ್ದು ಲಿಪ್ಸ್ಟಿಕ್ಸು.
ನಿಮ್ಗೆ ಏನಿದ್ರೇನೆ ಅರ್ಥ ಆಗ್ತಿಲ್ಲ ಬಿಡಿ.
ಹಾಂ ನೋಡಿ ಗೈಸ್, ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ ಇಷ್ಟು, ಅಂದರೆ ಅದನ್ನೆಲ್ಲ ನಾನು ಇಟ್ಕೊಂಡಿದ್ದೀನಿ. ನೋಡಿ, ನಾನು ಕೆಳಗಡೆಯಿಂದ ಮೇಲೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದೊಂದು ಒಂದೊಂದು ಇಲ್ಲಿ ಇಟ್ಕೊಂಡಿದ್ದೀನಿ ಸ್ಟಿಕ್ಕರ್ಸು ಮತ್ತು ಕ್ರೀಮ್ಗಳನ್ನ ಮಾತ್ರ ಇಲ್ಲಿ ಇಟ್ಕೊಂಡಿರೋದು ಕೆಳಗಡೆ ಅಷ್ಟೇ. ಯಾಕಂದರೆ ಸೆಕೆಂಡ್ ಫ್ಲೋರ್ಗೆ ಹೋಗಬೇಕು, ಎಲ್ಲ ಸೆಕೆಂಡ್ ಫ್ಲೋರಲ್ಲಿ ನಾನು ಎಲ್ಲ ಇಟ್ಕೊಂಡಿರೋದು. ನನ್ನ ರೂಮಲ್ಲಿ ಏನೇನು ಡ್ರೆಸ್ಸಿಂಗ್ ಹತ್ರ ಎಲ್ಲ ಪ್ರತಿಯೊಂದು ಇಟ್ಕೊಂಡಿದ್ದೀನಿ. ಮೇಕಪ್ ಸಾಮಾನು ಏನಾದರೂ ಫಂಕ್ಷನ್ಗೆ ಹೋದರೆ ನಾನು ಹಾಕೊಂಡು ಹೋಗ್ಬೇಕಲ್ವ, ಅದಕ್ಕೋಸ್ಕರ ನಾನು ನನ್ನ ರೂಮಲ್ಲಿ ಇಟ್ಕೊಂಡಿದ್ದೀನಿ. ಇವಳಿಗೆ ಹೇಳ್ತೀನಿ ತಗೋಬೇಡ, ಇವಳಿಗೆ ಬೇರೆ ಇಟ್ಟಿದ್ದೀವಿ, ಏನೇನು ಬೇಕು ಇವಳಿಗೆ ಡೈಲಿ ಕ್ಲಾಸ್ಗೆ ಹೋಗೋಕ್ಕೆ ಒಂದು ಕ್ರೀಮು ಒಂದು ಸ್ಟಿಕ್ಕರ್ ಎಲ್ಲ ಇವಳಿಗೆ ಇಟ್ಟಿದ್ದೀವಿ. ಆದರೂ ಕೂಡ ಗೈಸ್ ನೋಡಿ, ನಮ್ಮದೆಲ್ಲ ತಗೊಳ್ಳೋದು ಚೆಲ್ಲೋದು ಒಂದೂ ನೆಟ್ಗಿಡಲ್ಲ ಯಾವತ್ತೂ ಕೂಡ. ಇಷ್ಟ ಬಂದಂಗೆ ಇಡ್ತಾಳೆ, ಚೆಲ್ತಾಳೆ. ಅದು ನನಗೆ ಇರಿಟೇಟ್ ಆಗಿಬಿಡುತ್ತೆ. ನಾನು ಬೈಯೋಕ್ಕೆ ಹೋದರೆ ಅಮ್ಮ ಯಾಕೆ ಬೈತೀರಾ ನನ್ನೇ ಅಂತಾಳೆ. ನೋಡಿ, ಈಗ ಪೌಡರ್ನ ನಾನು ದುಡ್ಡು ಕೊಟ್ಬಿಟ್ಟು ತರಿಸ್ಬೇಕು. ಈಗ ಅವರು ನಾನು ಪೌಡರ್ ಆಡ್ ಆರ್ಡರ್ ಮಾಡಿದಾಗ ಬೈ ಒನ್ ಗೆಟ್ ಒನ್ ಅಂತ ಅವರು ಹಂಗೇನೆ ಇದು ಒಡೆದೋಗಿರೋ ಪೌಡರ್ನೆಲ್ಲ ಪ್ಯಾಕ್ ಮಾಡಿಬಿಡ್ತಾರೆ. ಒಂದು ಸಿಂಗಲ್ ಪೌಡರ್ನ ಲ್ಯಾಕ್ಮಿದನ್ನ ಆರ್ಡರ್ ಮಾಡಿದ್ರೆ ಅವ್ರೇನು ಮಾಡ್ತಾರೆ, ಸರಿಯಾಗಿ ಕಳಿಸ್ತಾರೆ, ಯಾಕಂದರೆ ಅಮೌಂಟ್ ಜಾಸ್ತಿ ಇರುತ್ತೆ ಅಂತ. ಬೈ ಒನ್ ಗೆಟ್ ಒನ್ ಅಂತ ಹಾಕ್ಬಿಟ್ಟು ಅದಕ್ಕೆ ಅಮೌಂಟು ಕಮ್ಮಿ ಹಾಕ್ಬಿಡ್ತಾರೆ. ಅದೇನು ಮಾಡ್ತಾರೆ ಗೊತ್ತಿಲ್ದಂಗೆ ಒಂದು ಒಡೆದೋಗಿರೋ ಪೌಡರು ಮತ್ತು ಒಂದು ಚೆನ್ನಾಗಿರೋ ಪೌಡರ್ ಕಳಿಸ್ಬಿಟ್ಟಿದ್ದಾರೆ. ಎರಡು ಮೂರು ಸಲ ಹಿಂಗೆ ಮಾಡಿರೋದು. ನನ್ನ ಮಗಳು ಹೇಳಿದ್ರೆ ಕೇಳೋದೇ ಇಲ್ಲ. ಅವಳು ಬ್ಯಾಂಗ್ಳೂರಿಂದ ಏನು ಮಾಡ್ತಾರೆ, ಆರ್ಡರ್ ಮಾಡಿಬಿಡ್ತಾಳೆ, ಮಮ್ಮಿ ಇದು ಆಫರ್ ಇದೆ ಇದು ಆಫರ್ ಇದೆ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡಿಬಿಡ್ತಾಳೆ. ನನಗೆ ಫಂಕ್ಷನ್ಗೆ ಹೋಗ್ಲಿಕ್ಕೆಲ್ಲ ಬೇಕಲ್ವ ಅಂದ್ಬಿಟ್ಟು ನಾನು ತೊಗೊಬಿಡ್ತೀನಿ. ಎರಡು ಸಲ ಈ ಥರನೇ ಒಂದು ಮೂರು ಸಲ ಅನಿಸುತ್ತೆ ಫೇಲ್ಯೂರ್ ಆಯಿತು. ನಾನು ಹಾಗೂ ಯೂಟ್ಯೂಬ್ಗೆ ಹಾಕೋಣ, ಅವರು ಈ ಥರ ಮೋಸ ಮಾಡಿಕೊಟ್ಟಿರ್ತಾರೆ ಅಂತಂದ್ಬಿಟ್ಟು ನಾನು ಟ್ರೈ ಮಾಡಿದೆ, ಅಯ್ಯೋ ನೋಡೋಣ ನೆಕ್ಸ್ಟ್ ಇನ್ನೊಂದು ಸಲ ಹಾಕಂತ. ನನಗೆ ಟೈಮ್ ಇರಲಿಲ್ಲ, ಪ್ಯಾಕೆಟ್ ಹೊಡೆದ್ಬಿಟ್ಟಿದ್ವಲ್ವ, ಅದು ವಾಪಸ್ ಕಳ್ಸೋಕ್ಕಾಗಲ್ಲ ಅಂತಂದ್ಬಿಟ್ಟು ಹಂಗೂ ನಾನು ರಿಕ್ವೆಸ್ಟ್ ಮಾಡಿ ನಾನು ಅವ್ರಿಗೆ ತೊಗೊಂಡು ಬಂದು ಕೊಟ್ರಲ್ಲ, ಅವ್ರಿಗೆ ಕಾಲು ಮಾಡಿದೆ, ಸರ್ ಈ ಥರ ಕೊಟ್ಟಿದ್ದಾರಲ್ಲ ಅಂತ. ವಾಪಸ್ ಕಳ್ಸಿ ವಾಪಸ್ ಕಳಿಸಿ ಮೇಡಮ್ ಅಂತಂದರು. ನನಗೆ ಟೈಮ್ ಇಲ್ಲದೆ ನಾನು ಕಳಿಸೋ ಟೈಮ್ಗೆಲ್ಲ ನಾನು ಮರ್ತ್ಕೊಬಿಡ್ತಿದ್ದೆ, ಟೈಮೇ ಇರಲಿಲ್ಲ. ಅದಕ್ಕೋಸ್ಕರ ನಾನು ವಾಪಸ್ ಕಳಿಸ್ಲಿಲ್ಲ. ಹಂಗೂ ನನ್ನ ಮಗಳಿಗೆ ಬೈದೆ, ನೀನು ಈ ಥರ ಯಾವಾಗಲೂ ಯಾಕೆ ಹಿಂಗೆ ಮಾಡ್ತೀಯ, ಬೈ ಒನ್ ಗೆಟ್ ಒನ್ ಮಾಡಲೇಬೇಡ, ಸುಮ್ಮನೆ ಅವರು ಆಫರ್ ಅಂತಂದ್ಬಿಟ್ಟು ಅಮೌಂಟ್ ಕಮ್ಮಿ ತೊಗೊಂಡ್ರು ಅದು ಪೌಡರ್ಗಳೆಲ್ಲ ಒಡೆದ್ಬಿಟ್ಟು ಪೀಸ್ ಪೀಸ್ ಆಗಿಬಿಟ್ಟಿರುತ್ತೆ ಬಾಕ್ಸಲ್ಲೇ ಕೂಡ. ಇದ್ರ ಬಾಕ್ಸಲ್ಲೇ ಕೂಡ ಪೀಸ್ ಪೀಸ್ ಆಗಿಬಿಟ್ಟಿರುತ್ತೆ. ಒಂದು ಮಾತ್ರ ಚೆನ್ನಾಗಿರುತ್ತೆ, ಇನ್ನೊಂದು ಚೆನ್ನಾಗಿರಲ್ಲ. ಒಂದು ಒಂದು ಐವತ್ತು ರೂಪಾಯಿಗೆ ಯಾರಪ್ಪ ಎಕ್ಸ್ಟ್ರಾ ಕೊಟ್ಬಿಡ್ತಾರೆ ಇನ್ನೊಂದು ಪೌಡರ್ನ. ನೋಡಿ, ಎರಡು ಮೂರು ಸಲ ನನಗೆ ಈ ಥರನೇ ಫೇಲ್ಯೂರ್ ಆಗಿರೋದು. ಅದರಿಂದ ಏನಾದರೂ ತೊಗೊಳಕ್ಕೆ ಬೇಜಾರು. ಅದಕ್ಕೆ ನಾನು ಕ್ವಾಲಿಟಿ ನೋಡೋಕ್ಕೆ ಹೋಗ್ತೀನಿ. ಯಾಕಂದರೆ ನಾವು ಅಮೌಂಟ್ ಕೊಟ್ರು ಅದು ಬಾಳಿಕೆನೂ ಬರುತ್ತೆ, ಬಟ್ಟೆನೂ ಕೂಡ ಹಾಗೆ, ಬೇರೆ ಯಾವುದಾದ್ರೂ ಕೂಡ ಹಾಗೆ. ನಾನು ಚೆನ್ನಾಗಿದ್ದರೆ ಕಮ್ಮಿ ಅಮೌಂಟ್ ಆದರೂ ತೊಗೊಬಿಡ್ತೀನಿ. ಅಂದರೆ ನನಗೆ ಇಷ್ಟ ಆಗಬೇಕು, ನನಗೆಲ್ಲ ಕರೆಕ್ಟ್ ಸೈಜಸ್ ಇರಬೇಕು, ಹಾಗಾದರೆ ಮಾತ್ರ ನಾನು ತೊಗೊಳ್ಳೋದು, ಕಮ್ಮಿ ಆದರೂ ಪರವಾಗಿಲ್ಲ ಅಂತ. ಈ ಥರ ಗೈಸ್, ಈ ಥರ ಮೋಸ ಮಾಡ್ತಾರೆ. ನನ್ನ ಮಗಳು ಯಾವುದ್ಯಾವುದೇ ಕೂಡ ಮಾಡ್ತಾಳೆ, ಅದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೀನಿ. ಬೇರೆ ಎಲ್ಲನೂ ಹಂಗೇನೆ ಅವಳು, ಮಮ್ಮಿ ಅದು ಇದಿದೆ ಅದಿದೆ ಇದಿದೆ ಅಂದ್ಕೊಂಡು ಸುಮ್ಮನೆ ಮಾಡಿಬಿಡ್ತಾಳೆ. ಹೋಗ್ಲಿ ಮಕ್ಕಳಲ್ವಾ, ನಾವು ತಂದೆ ತಾಯಿಗಳಾಗಿ ಕ್ಷಮಿಸ್ಬೇಕಲ್ವ. ಆದರೂ ತಾಯಂದಿರು ಫಸ್ಟು ಮಕ್ಕಳಿಗೆ ಕ್ಷಮಿಸ್ಬೇಕು. ಯಾಕಂತಂದರೆ ಏನೂ ಮಾಡೋಕ್ಕಾಗಲ್ಲ, ಹೆಣ್ಣಿನ ಗುಣನೇ ಅಷ್ಟು. ತಂದೆನೂ ಕೂಡ ಕ್ಷಮಿಸ್ತಾರೆ. ನೋಡೋಣ. ನೋಡಿ, ಲ್ಯಾಪ್ಟಾಪಲ್ಲಿ ಎಷ್ಟೊಂದು ಅಡ್ವರ್ಟೈಸ್ಮೆಂಟ್ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಸಖತ್ ಅಡ್ವರ್ಟೈಸ್ಮೆಂಟ್ ಬರುತ್ತೆ ನಮ್ಮ ಲ್ಯಾಪ್ಟಾಪಲ್ಲಿ. ಆನ್ ಮಾಡಿದ್ರೆ ಸಾಕು, ನನ್ನ ಮಗಳು ಅಮ್ಮ ಏನು ಇಷ್ಟೊಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ನಾನು ಎಲ್ಲ ಮಾಡಲಿಕ್ಕೆ ಆಗಲ್ಲ. ಅವಳದೆಲ್ಲ ತುಂಬ ಫೈಲ್ಸ್ ಏನೇನೋ ಮಾಡ್ತಿರ್ತಾಳೆ ಇಲ್ಲಿ ಕೂತ್ಕೊಂಡು, ಪ್ರಾಜೆಕ್ಟ್ ಎಲ್ಲ ಮಾಡ್ತಾಳೆ ಅಲ್ವಾ, ಅದಕ್ಕೆ ಅವಾಗ ಹೇಳ್ತಾಳೆ ಅಮ್ಮ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಹಂಗೆ ಹಿಂಗೆ ಅಂದ್ಕೊಂಡು. ಓಕೆಪ್ಪ, ಅದು ನೋಡ್ಕೊಂಡು ಮಾಡು ಅಂತ ಹೇಳ್ತೀನಿ ನಾನು ಅವಳಿಗೆ. ಗೈಸ್, ಇವಾಗ ತಿಂಡಿ ಮಾಡಬೇಕು. ಈಗ ಅವಳು ರೆಡಿಯಾಗಿ ನಿಂತ್ಬಿಟ್ಟಿದ್ದಾಳೆ. ನಾನು ಚಪಾತಿನ ಮಾಡ್ತೀನಿ ಅಂತ ಗೊತ್ತಿಲ್ಲ, ನೋಡೋಣ, ಬೇಗ ಬೇಗ ಟ್ರೈ ಮಾಡ್ತೀನಿ. ಎಲ್ಲ ಅದನ್ನು ಕಲಿಸ್ಬಿಟ್ಟು ಆಲ್ರೆಡಿ ಫ್ರಿಡ್ಜ್ಗೆ ಇಟ್ಬಿಟ್ಟಿದ್ದೀನಿ ಓವರ್ ನೈಟೇನೆ ನಾನು. ಯಾಕೆಂದರೆ ರಾತ್ರಿನೇ ಮಾಡಬೇಕಾಗಿತ್ತು ಚಪಾತಿನ. ಇವಳು ಪಾಲಕ್ ಪನ್ನೀರ್ ಮಾಡಿ ಅಂತ ರಾತ್ರಿ ಹೇಳಿದ್ಲು, ಅದಕ್ಕೋಸ್ಕರ ರಾತ್ರಿ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಹೊರಗಡೆ ತಿನ್ಕೊಂಡು ಬಂದ್ವಿ, ನಮಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಇವಾಗ ಮಾಡ್ತೀನಿ, ಬೇಗ ಬೇಗ ಮಾಡಬೇಕು. ಅವಳು ಆಲ್ರೆಡಿ ರೆಡಿಯಾಗಿ ಬಂದುಬಿಟ್ಟಿದ್ದಾಳೆ. ನಾನು ಎದ್ದಿದ್ದೆ ಲೇಟ್ ಇವತ್ತು. ಚಪಾತಿ ಮಾಡಿ ಇನ್ನು ಆಲೂಗೆಡ್ಡೆ ಪಲ್ಯ ಮಾಡ್ತೀನಿ, ಬೇರೇನೂ ಮಾಡೋಕ್ಕಾಗಲ್ಲ. ಇವಾಗ ಹೋಗಿ ಚಪಾತಿ ಮಾಡ್ತೀನಿ. ಹಾಗೆ ಇದನ್ನು ಎತ್ತಿಟ್ಬಿಟ್ಟು ಹೋಗ್ತೀನಿ, ಇಲ್ಲಾಂದರೆ ನನ್ನ ಮಗಳು ಬಂದುಬಿಟ್ಟು ಎಲ್ಲ ಚೆಲ್ಲಿ ಬಿಸಾಕ್ಬಿಡ್ತಾಳೆ. ನೋಡಿ, ಮೇಲೆ ಇಟ್ಟಿದ್ದೀನಿ, ಅದ್ರ ಮೇಲೆ ಸೋಕೇಸ್ ಮೇಲೆ ಇಟ್ಟಿದ್ದೀನಿ ನೋಡಿ. ಅವಳ ಕೈ ಸರಿ ಇಲ್ಲ, ಎಲ್ಲ ಚೆಲ್ಬಿಡ್ತಾಳೆ, ಎಲ್ಲ ಚೆಲ್ಕೊಂಡು ಬಿದ್ದಿರ್ತಾಳೆ. ಸರಿ ಗೈಸ್, ಚಪಾತಿನ ಕಲಸಿ ಇಟ್ಟಿದ್ದೀನಿ. ಇವಾಗ ಅದನ್ನು ಲಟ್ಟಿಸ್ಬೇಕು ಉಂಡೆ ಮಾಡಿಕೊಂಡು. ಈಗ ಒಂದು ಹತ್ತು ಚಪಾತಿನಾದರೂ ಮಾಡಬೇಕು. ಎಷ್ಟು ಟೈಮ್ ಆಗುತ್ತೆ ಅಷ್ಟು ಟೈಮಲ್ಲಿ ಮಾಡ್ತೀನಿ. ಯಾಕಂದರೆ ನನ್ನ ಮಗಳು ಆಲ್ರೆಡಿ ರೆಡಿಯಾಗಿಬಿಟ್ಟಿದ್ದಾಳೆ. ಒಂದೊಂದಾಗಿ ಲಟ್ಟಿಸಿ ಅದನ್ನು ಬೇಯಿಸೋ ತನಕ ಲೇಟಾಗಿಬಿಡುತ್ತೆ. ಅವಳಿಗೆ ಬೇಗ ಒಂದು ಎರಡು ಮೂರನ್ನ ಲಟ್ಟಿಸ್ಬಿಟ್ಟು ಅವಳಿಗೆ ಬೇಯಿಸಿ ಅವಳಿಗೆ ಕೊಡಬೇಕು. ಪಲ್ಯ ಕೂಡ ಹಾಗೆ ಮಾಡ್ಕೋತೀನಿ. ಪಲ್ಯ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಬೇಗ ಆಗೋಂಥ ಪಲ್ಯನೇ ಮಾಡಬೇಕು ಇವಾಗ ನಾನು. ಯಾಕಂದರೆ ಇವಳು ರೆಡಿ ಮಾಡಿ ಬೇಗ ಕಳಿಸ್ಬಿಟ್ರೆ ನಾವು ಮೂರು ಜನ ಆಮೇಲೆ ಮಾಡ್ಕೋಬೋದು ಲೇಟಾಗಿ. ಯಶೋದಮ್ಮ ಬರೋದು ಇನ್ನೂ ಲೇಟ್ ಆಗುತ್ತೆ, ಮತ್ತು ನಮ್ಮ ಮನೆಯವ್ರಿಗೂ ಕೂಡ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಮಗಳನ್ನ ಬೇಗ ಬೇಗ ಕಳಿಸ್ಬಿಡೋಣ ಅಂತಂದ್ಬಿಟ್ಟು ಅವಳಿಗೆ ಬೇಗ ಲಟ್ಟಿಸಿ ಇವಾಗ ಬೇಯಿಸಿ ಅವಳಿಗೆ ಪ್ಯಾಕ್ ಮಾಡಬೇಕು. ಅವ್ರ ಕಾಲೇಜ್ ಬಸ್ಸು ಬೇಗನೆ ಬಂದುಬಿಡ್ತಾರೆ, ಲೊಕೇಶನ್ ಬೇಗ ಕಳಿಸಿರ್ತಾರೆ. ಆದರೂ ಇವಳು ರೆಡಿ ಆಗಬೇಕಲ್ವಾ, ಬೇಗನೆ ಹೋಗಿ ಅಲ್ಲಿ ಸರ್ಕಲ್ ಹತ್ರ ಇರಬೇಕು, ಬಸ್ ಅಲ್ಲಿಗೆ ಬಂದುಬಿಡುತ್ತೆ. ಇಲ್ಲ ಅಂತಂದರೆ ಬಸ್ ಹೋಗ್ಬಿಟ್ರೆ ಇವಳು ಬಸ್ ಹತ್ಕೊಂಡು ಕಾಲೇಜ್ಗೆ ಹೋಗೋ ತನಕ ಒನ್ ಆ್ಯಂಡ್ ಹಾಫ್ ಅವರ್ ಆಗಿಬಿಡುತ್ತೆ. ಯಾಕಂದರೆ ಅವ್ರ ಕಾಲೇಜ್ ಬಸ್ ಆದರೆ ಬೇಗ ಅವರು ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಮಾಮೂಲಿ ಬಸ್ ಹತ್ಕೊಂಡು ಹೋದರೆ ಗೌರ್ಮೆಂಟ್ ಬಸ್ನ ತುಂಬ ಕಷ್ಟ ಆಗಿಬಿಡುತ್ತೆ ನನ್ನ ಮಗಳಿಗೆ ಅಂದ್ಬಿಟ್ಟು ನಾನು ಬೇಗ ಎದ್ದು ತಿಂಡಿ ಮಾಡಿಬಿಡ್ತೀನಿ. ಇಲ್ಲಾಂದರೆ ರಾತ್ರಿಯೇ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಬೇಗ ಬೇಗ ಮಾಡ್ಬೋದು ಅಂತೇಳಿ ನಾನು ಯಾವಾಗಲೂ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ನನಗೆ ಅಷ್ಟೇ. ರೈಸ್ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತೇಳಿ ನಾನು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಬೇಗ ಅದನ್ನು ಒಂದು ಟೂ ವಿಸಲ್ ಕೂಗಿಸ್ಕೊಂಡು ಅದು ಸಿಪ್ಪೆ ಎಲ್ಲ ಬಿಡಿಸಿ ಅದನ್ನು ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲ ಅರಿಶಿನ ಎಲ್ಲ ಹಾಕಿಬಿಟ್ಟು ಇವಾಗ ನಾನು ಪಲ್ಯ ಮಾಡಬೇಕು. ಒಂದು ಸೈಡಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ, ಇನ್ನೊಂದು ಸೈಡಲ್ಲಿ ಬಂದು ನಾನು ಪಲ್ಯ ಮಾಡ್ತಾಯಿದ್ದೀನಿ. ಹಿಂಗೆ ಗೈಸ್ ನಾನು ಯಾವಾಗಲೂ ಕೂಡ ಹಾಗೇನೆ ಫಾಸ್ಟ್ is fast, ಬೇಗ ಬೇಗ ಅಡುಗೆ ಅಳತೆಗೆ ತಿಂಡಿ ಅಳತೆಗೆ ನಾನು ಬೇಗ ಬೇಗ ಮಾಡಿಬಿಡ್ತೀನಿ. ಮಕ್ಕಳೇ ಹೇಳ್ತಾರೆ, ಎಷ್ಟು ಬೇಗ ಮಾಡ್ತೀಯ ಅಮ್ಮ ನೀನು, ತುಂಬಾ ಬೇಗ ಮಾಡ್ತೀಯಾ ಅಂತ. ಅಲ್ಲಿ ಅವ್ರು ಫೋನ್ ಮಾಡಿ ಹೇಳ್ಬಿಟ್ರೆ ನಾನು ಇಲ್ಲಿ ಅಡುಗೆ ಅಳತೆಗೆ ಬೇಗನೆ ಪ್ರಿಪೇರ್ ಮಾಡಿ ಇಟ್ಬಿಟ್ಟಿರ್ತೀನಿ. ಮಕ್ಳಿಗೂ ಖುಷಿ, ಎಲ್ಲರಿಗೂ ಕೂಡ ರಿಲೇಷನ್ಗೂ ಖುಷಿ, ಓ ಬೇಗ ಅಡುಗೆ ಮಾಡ್ತಾಳೆ ಅಂತ. ನನಗೇನು ಇಷ್ಟ ಆ ಥರದ್ದೆಲ್ಲ ನಾನು ಫುಡ್ಡನ್ನು ತಯಾರು ಮಾಡ್ತಾಯಿರ್ತೀನಿ. ಈರುಳ್ಳಿ ಸ್ವಲ್ಪ ಬೆಂದುಬಿಟ್ರೆ ಬೇಗ ಆಗಿಬಿಡುತ್ತೆ ನೋಡಿ. ಫ್ರೈ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆನೂ ಕೂಡ ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಏನಿಲ್ಲ, ಅರಿಶಿನ, ಉಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇವಾಗ ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆನ ಹಾಕಿಬಿಟ್ರೆ ಆಲೂಗೆಡ್ಡೆ ಪಲ್ಯ ಬೇಗ ರೆಡಿ ಆಗಿಬಿಡುತ್ತೆ ಗೈಸ್. ಹೀಗೆ ನಾವು ಬೇಗ ಬೇಗ ರೆಡಿ ಮಾಡ್ಕೋಬೇಕು. ಇನ್ನೂ ಈ ತಿಂಡಿ ಮುಗೀತು ಅಂತ ಹೋದರೆ ನಾವು ಇನ್ನೂ ಕೆಲಸಗಳು ಬ್ಯಾಲೆನ್ಸ್ ಇರುತ್ತೆ. ಸ್ನಾನ ಆಗಬೇಕು, ದೇವ್ರ ಪೂಜೆ ಮಾಡಬೇಕು, ಗಾರ್ಡನ್ಗೆ ಹೋಗಬೇಕು, ಹೂವು ಬಿಡಿಸ್ಬೇಕು, ಹೂವು ತಂದು ಕಟ್ಟಬೇಕು, ಮತ್ತು ದೇವ್ರಿಗೆ ಅಲಂಕಾರ ಮಾಡಬೇಕು, ಪೂಜೆ ಎಲ್ಲ ಮಾಡಿ ಮತ್ತು ಬೇರೆ ಬೇರೆ ಕೆಲಸ ಇರುತ್ತೆ, ಎಲ್ಲಾದರೂ ಹೋಗೋದು ಇರುತ್ತೆ.
ತುಂಬಾ ಕೆಲಸ. ಪಾಪ ನೋಡಿ, ನಾವು ಎಷ್ಟು ಹೆಂಗಸ್ರುಗಳು ಎಷ್ಟು ಕಷ್ಟಪಡ್ತೀವಿ ಅಂತ. ಗಂಡಸರು ಪಡಲ್ಲ ಅಂತಲ್ಲ, ಅವರು ಕೂಡ ಪಡ್ತಾರೆ. ಆದರೂ ನಮಗೆ ಬೇಗ ತಿಂಡಿ ಆಗಬೇಕು ಅಂದರೆ ಫಾಸ್ಟ್ is ಫಾಸ್ಟಾಗಿ ಓಡಿ ಬಂದು ನಾವು ತಿಂಡಿಗಳೆಲ್ಲ ಮಾಡಬೇಕಲ್ವಾ, ಅಡುಗೆ ಮಾಡಬೇಕು. ಏನು ಮಾಡಲಿಕ್ಕಾಗಲ್ಲ, ಅದು ನಮ್ಮ ಕರ್ತವ್ಯ, ನಾವು ನಿಭಾಯಿಸ್ಬೇಕು ಅಷ್ಟೇ. ಇನ್ನೂ ಸ್ವಲ್ಪ ಉಂಡೆ ಮಾಡಿಟ್ಟಿದ್ದೀನಿ, ಅದನ್ನು ಲೇಟಾಗಿ ಒತ್ಕೊಳ್ಳೋಣ. ಚಪಾತಿನ ಇವಾಗೇನು ಬೇಡ ಅಂದ್ಬಿಟ್ಟು ಒಂದು ಸೈಡ್ಗೆ ಉಂಡೆಗಳೆಲ್ಲ ಇಟ್ಟಿದ್ದೀನಿ. ಆಮೇಲೆ ಲಟ್ಟಿಸ್ಕೊಂಡು ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಮಾಡ್ತಾಯಿದ್ದೀನಿ ಗೈಸ್. ಇವಾಗ ಅವಳಿಗೆ ಪ್ಯಾಕ್ ಮಾಡಬೇಕು, ಎಲ್ಲ ಹಾಕಬೇಕು, ಪಲ್ಯ, ಚಪಾತಿ ಮತ್ತು ಅವಳಿಗೆ ಸೌತೆಕಾಯಿ ಮತ್ತು ಕಿತ್ತಳೆ ಹಣ್ಣು ಎಲ್ಲ ಕೂಡ ಹಾಕಬೇಕು ಅವಳಿಗೆ ಬಾಕ್ಸ್ಗೆ. ಡ್ರೈ ಫ್ರೂಟ್ಸು ಕೂಡ ನಾನು ಒಂದು ಚಿಕ್ಕದು ಡಬ್ಬಿಗೆ ಹಾಕ್ತೀನಿ. ಮತ್ತು ಮತ್ತು ಮಧ್ಯಾಹ್ನ ಮೊಸರು ಬೇಕು ಅವಳಿಗೆ ರೈಸ್ಗೆಲ್ಲ ಅಂತಂದ್ಬಿಟ್ಟು ಅದು ಒಂದು ಡಬ್ಬಿಗೆ ಹಾಕಿರ್ತೀನಿ. ಇವತ್ತೇನೂ ಹಾಕ್ತಾ ಇಲ್ಲ ಅದೆಲ್ಲ, ಚಪಾತಿ ಪಲ್ಯ ಮತ್ತು ನಾನು ಫ್ರೂಟ್ಸ್ ಹಾಕ್ತಾಯಿದ್ದೀನಿ ಅಷ್ಟೇ, ಸೌತೆಕಾಯಿ ಮತ್ತು ಆರೆಂಜ್ ಅಷ್ಟೇ ಹಾಕ್ತಾ ಇರೋದು ಗೈಸ್. ಇವಾಗ ರೆಡಿ ಆಯಿತು, ನೋಡಿದ್ರಲ್ಲ. ಅಯ್ಯಯ್ಯಪ್ಪ, ಸಾಕು ಸಾಕಾಗೋಗುತ್ತೆ ಬೆಳ ಬೆಳಗ್ಗೆನೆ. ನಾನು ವಾಕು ಮಾಡಲಿಕ್ಕಾಗಲ್ಲ, ಜಿಮ್ಗೂ ಹೋಗ್ಲಿಕ್ಕಾಗಿಲ್ಲ ಈ ಸಲ. ಫಸ್ಟು ಹೋಗ್ತಿದ್ದೆ, ಇವಾಗ ನಾನು ಹೋಗ್ತಿಲ್ಲ. ಇವಾಗ ಎಲ್ಲರೂ ಸ್ವಲ್ಪ ಹೋಗು ಹೋಗು ಅಂತ ಹೇಳ್ತಾರೆ ಫ್ರೆಂಡ್ಸ್ ಎಲ್ಲ, ಜಿಮ್ಗೆ ಹೋಗಮ್ಮ ಅಂತ. ಹೋಗ್ಲಿಕ್ಕಾಗಲ್ಲ ನನಗೆ, ಮನೇಲೇ ಕೂಡ ವಾಕ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಏನೂ ಮಾಡಲಿಕ್ಕಾಗಲ್ಲ ಅಂತ ಸುಮ್ಮನೆ ಇದ್ದೀನಿ. ಯಾವಾಗ ಫ್ರೀ ಆಗುತ್ತೆ ನೋಡೋಣ ಗೈಸ್, ಆವಾಗ ನಾನು ಜಿಮ್ಗೆ ಹೋಗ್ತೀನಿ ಗೈಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. Thank you.